ಏನಪ್ಪ ಗುರುಣ್ಣ, ಮುಂಜಾನೆದ ಏನು ವ್ಯಾಪಾರನ ಆಗೋಲ್ದಲ್ವ ನಮ್ಗೆ ಎಗ್ ರೈಸಿಂದ.
ಏನ್ ಮಾಡಕಪ್ಪ, ಹಳ್ಳಿ ವಾಡು ಬಿಸಿಲು, ಹಂಗಾಗಿ ಜನ ಬರೋದಿಲ್ಲ ಈಗ.
ಏ ಆದ್ರೂ ಸಿಕ್ಕಾಪಟ್ಟೆ ಬಿಸಿಲು ಐತ್ ಬಿಡೋ ಅದು.
ಜನ ಬರೋಲ್ಲ ಈಗ, ಬ್ಯಾಸ್ಗೆಲ್ಲ.
ಅಲ್ಲಿ ಒಂದ್ ಗಿರಾಕಿ ಮಾತಿ ಏನ್ ಕೇಳ್ಕೊಂಬರ್ತಾಡಿ ಇಲ್ಲಿ ಹೋಗಿ.
ಹಾ,
ಅಣ್ಣ ಏನ್ ಬೇಕಣ್ಣ?
ಏನೈತಪ್ಪ?
Egg masala paratha, egg rice, ಕುಚ್ಚಿ ತತ್ತಿ, omelette, chicken fry, mutton fry, ಕುಷ್ಕ ಏನು ಎಲ್ಲ ಐತಣ್ಣ.
ಹಾಂ, ಸದ್ಯಕ್ಕೆ ಎರಡು ಪರೋಟ, ಎರಡು ಎಗ್ ಮಸಾಲ ತಮ್ಮ ನಿಲ್ಲಿ ಹೇಳ್ತೀನಿ.
ಎರಡು ಪರೋಟ ಎರಡು ಎಗ್ ಮಸಾಲ ಆಯ್ತಣ್ಣ.
ಹಾಂ,
ಅಣ್ಣ ಎರಡು ಪರೋಟ ಎರಡು ಎಗ್ ಮಸಾಲ ಐತಣ್ಣ. ಏನಪ್ಪ ನಿನಗೆ ಎಗ್ ಮಸಾಲ ಪರೋಟ ನೋಡೋಣ,
ಎಗ್ ಮಸಾಲ ಪರೋಟ ಎರಡು.
ಈಗ ಹಾಕಂತಾಗ ಹಾಕ್ಕೊಡ್ತೀನಿ.
ಆಯ್ತು ಕೊಡ್ತೀಯಾ?
ಹ್ಮ್ ಹ್ಮ್ ಹಾ, ರೆಡಿ ಆಯ್ತು ಈಗ.
ಸದ್ಯಕ್ಕೆ ಎರಡು ಪರೋಟ ಎರಡು ಎಗ್ ಮಸಾಲ ರೆಡಿ ಆತಾ? ಒಂದು ಜಲ್ದಿ ಕೊಡು, ಅಲ್ಲಿ ಪಾರ್ಸಲ್ ಮಾಡ್ಬೇಕು.
ರೆಡಿ.
ಹಾಂ ರೆಡಿ ಆತಣ್ಣ. ಅಣ್ಣ ಎಗ್ ಮಸಾಲ ಪರೋಟ.
ಏನಾತ ಮತ್ತೆ ಸಣ್ಣ ಸಣ್ಣದೈತಲ್ಲ.
ಏ ಏನ್ ಮಾಡಕ್ಕ ಅಣ್ಣ, ಕೋಳಿ ಮುಕ್ಕಳಿ ಸಣ್ಣದೈತಿ, ಹಂಗೈತೆ ಸಣ್ಣದೈತೆ ಅಣ್ಣ.
No, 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 no.
ಅಲ್ಲಿ ಹೋಗುರು ಅಣ್ಣ,
ಹಾ,
ಎಂತೆಂತ ಗಿರಾಕಿಗಳು ಬರ್ತಾವೋ ನಮ್ಮ ಅಂಗಡಿಗೆ.
ಏನ್ ಮಾಡಕಪ್ಪ, ಎಲ್ಲಾರು ಬರ್ತಾರ.
ತತ್ತಿ ಯಾಕೆ ಸಣ್ಣದೈತೆ ಅಂತ ಕೇಳ್ದ. ನಾನು ಅಂದ್ಯಪ್ಪ ಅದಕ್ಕೆ ಕೋಳಿ ಮುಕ್ಕಳಿ ಸಣ್ಣದೈತಪ್ಪ, ಅದಕ್ಕೆ ತತ್ತಿ ಸಣ್ಣದೈತೆ ಅಂದೆ.
ಹೇಳಿಲ್ಲ.
ಹಾ ಹೇಳಿನಿ, ಕರೆಕ್ಟಾಗಿ ಉತ್ತರ ಕೊಟ್ಟೀನಿ.
ಬ್ಯಾಸ್ಗೆ ಅಲ್ಲ.
ಹಾ ಬ್ಯಾಸ್ಗೆ ಇರೋದಕ್ಕೆ ಮತ್ತೀಗ ಏ ಹೆಂಗಾರ ಮಾಡಿ ಗಿರಾಕಿ ನಮ್ಮ ಕಡೆಗೆ ಹೊಲ್ಸ್ಕೊಂಬೇಕು.
ಹ್ಮ್
ಅಲ್ಲೊಂದು ಎಗ್ ರೈಸ್ ಅಂಗಡಿ ಆಗ್ಬಿಟ್ಟೈತಿ.
ಹ್ಮ್
ಏ ಅಲ್ಲಿ ಅಂತ ಜನ ಹೋಗ್ತಾರ ಹೋಗ್ರೋಣ.
ಇಲ್ಲ ಅಲ್ಲ.
ಹ್ಞೂನಾ? ಈಗ ಮತ್ತೆ ಯಾರಿಗಾರ ಆರ್ಡರ್ ಬಂತೆ ಏನು ಹೆಂಗ?
ಹಾಕ್ಬೇಕು ಈಗ ಒಂದ್ ರೈಸ್ ಒಂದ್ ಹಾಪ ಇಲ್ಲ.
ಒಂದು ರೈಸು ಒಂದು ಆಪ ಇಲ್ಲ.
ಹ್ಮ್
ಅಣ್ಣ ಬಂದೆ ಅಣ್ಣ, ನಿಮ್ಗೇನು ಬೇಕಣ್ಣ?
ಎಗ್ ರೈಸ್ ಹೇಳಿ ಏನು ತಂದಿಲ್ಲಲ್ಲ.
ಎಗ್ ರೈಸ್ ಅಣ್ಣ ಈಗ ರೆಡಿ ಮಾಡಕ್ ಅಣ್ಣ. ಈಗ ಒಬ್ರು ಅಣ್ಣ ಮಾಡೋದು.
ಆಪಲ್ ಎರಡು ಸೈಡ್.
ಎರಡು ಸೈಡ್ ಆಪಲ್ ಬೇಕಣ್ಣ? ಹಾಂ ಆಯ್ತಣ್ಣ. ಏ ಗುರಣ್ಣ, ಎರಡು ಸೈಡು ಆಪಲ್ ಬೇಕಂತೆ ನೋಡ, ಹಿಂಗ್ ಉಲ್ಟಾ ಹೊಡಿಬೇಕು ನೋಡ ಅದನ್ನ ತತ್ತಿನ.
ಹ್ಮ್ ಹ್ಮ್ ಹೇಳ ಮತ್ತೆ, ಕೋಳಿ ಮುಕ್ಕಳಿ ಸಣ್ಣದೈತೆ ಅಂತ.
ಅದನ್ನ ಹೇಳೇನೀಗ.
ಹಾ ಹಾ, ಹೇಳಿಲ್ಲ.
ಹಾ ತಿರುಗಿ ಒಗಿಬೇಕು ನೋಡ ಅದ್ರಾಗ.
ಹಾ
ಹಾ ಅದ್ ಹೆಂಗ್ ತಿರುಗಿ ಒಗಿತಿ ಅನ್ನೋದು ಗೊತ್ತಿಲ್ಲ, ತಿರುಗಿ ಒಗಿ.
ಸರಿ.
ಹಾ ಅಣ್ಣ ಒಂದು ಶೃಂಗ ಆಯ್ತಣ್ಣ. ಹಾ ಆಯ್ತಣ್ಣ ತರ್ತೀನಿ. ಏಯ್ ಏಯ್ ಬರೋವಲ್ದಲ್ಲೇ ಫ್ರಿಜ್ಜ. ಹೌದಾ ಅಣ್ಣ, ನಿನಗೊಂದು ಶೃಂಗ
ಹಾ,
ಅಣ್ಣ, 70 ರೂಪಾಯಿ ಒಂದು ಶೃಂಗ.
120 ರೂಪಾಯಿ ಒಂದಾಗಲಿ ಕೊಡು.
ಆಯ್ತಣ್ಣ ಅಣ್ಣ 70 ರೂಪಾಯಿ ಒಂದು ಶೃಂಗ.
120.
ಹಾಂ ಆಯ್ತು.
ಏಯ್ ನೀನು ಎಂತಂತ ಗಿರಾಕಿ ಕುಂದ್ರಸಂತೀಯೋ ಗುರಣ್ಣ,
ಏನ್ ಮಾಡಕಪ್ಪ, ಬಿಸಿಲತ್ನ್ಯಾಗ ಬರ್ತಾರ.
ಬಿಸ್ಲತ್ನ್ಯಾಗ ಬರ್ಲಿಯೋ ಗುರಣ್ಣ. ಅಲ್ಲೋ ಸ್ಟ್ರಿಂಗ್ 70 ರೂಪಾಯಿ ಅಂದ್ರೂ ಏನು ಮಾತಾಡಿದ್ರು ಅವರು? ಹಾಂ, 75?
75, 70 ಅಲ್ಲ. ಹಾ, ಇನ್ನ 5 ರೂಪಾಯಿ ನೀನ ಕೊಡಕ್ ನೋಡಂಕ.
70 ರೂಪಾಯಿ ಅಂದ್ಬಿಟ್ನಣ್ಣ ನಾನು. ಆಯ್ತಣ್ಣ, ನಾನು ಸಂಬಳದಾಗ ಮುರ್ಕೊನು ಅಂತಿ. ಈಗ ಅವ್ರಿಗೆ ಎಗ್ ರೈಸ್ ಅದು ಅಪ್ಪ ಇಲ್ಲ ಅಂತೆ, ಕೋಣ ಕೊಟ್ಟು ಬರ್ತನ.
ರೆಡಿ ಆತ್ ನೋಡು.
ರೆಡಿ ಆಯ್ತಾ? ಆಯ್ತಣ್ಣ.
ಎಷ್ಟೊತ್ತು ಮಾಡ್ತೀವಿ ಓ ಮಾರಾಯ?
ಅಣ್ಣ ಏನು ಮಾಡಕಣ, ಒಬ್ಬ ಒಬ್ಬ ತಾಯಿ ಬಿಡಣ್ಣ, ಓನರ್ ಅನ್ನಂಗಿಲ್ಲ ಅಣ್ಣ ಆತ. ಈಗ ನಮಗೆ ಸದ್ಯಕ್ಕೆ ಕ್ಲೀನರ್ ಅಣ್ಣ.
ನೀನ್ ಅದಿಯಲ್ಲೋ. ಹಾಂ, ಆಯ್ತು.
ಈಗ ನಾನ ಓನರ, ಆತ ಕ್ಲೀನರ್ ಅಣ್ಣ.
ಸರಿ ಸರಿ, ಒಳ್ಳೇದಾಗ್ಲಿ ಬೆಳಗ್ಗೆ.
ಹಾಂ ಆಯ್ತು. ಏ ಗುರಣ್ಣ, ಹಾಂ ಮತ್ತೆ ಯಾರ ಸ್ಪೆಷಲ್ ರೈಸ್ ಯಾವ್ರ ಅದಾವ?
ಹಾ, ಯಾರು ಇಲ್ಲ ನೋಡ ಅದು.
ಆದವಾ ಖಾಲಿ?
ಮಕ ಮುಡು ಒಂದ್ ಸ್ವಲ್ಪ ಹೊತ್ತು.
ಆಯ್ತಣ್ಣ, ನೀನು ಆರಾಮಾಗಿ ಊಟ ಗೀಟ ಮಾಡ್ಕೊಂಬ ಅಣ್ಣ.
ಹಾ ಸರಿ.
ಹ್ಞೂ ಸರಿ ಅಣ್ಣ.
ರೈಸ್ ಕೊಡ್ತಾರ ಭಾಳ ತಕ್ಷಣ.
ಏ ಯಾವ ಬಲೆ ನೀನು? ನನಗೆ 1 ರೂಪಾಯಿ ಕೊಡಲ್ಲ ಆತ. ಗುರಣ್ಣ ನೋಡಿದ್ನಪ್ಪ ಅಂದ್ರೆ ಕೊಡೋಣ ಕೊಡವಲ್ಲ ಆತ.
ನನಗೆ ಕೊಡವಲ್ಲೋ. ಅಟ್ಲೀಸ್ಟ್ 50 ರೂಪಾಯಿ ಮಾಡ್ಬಿಟ್ಟಿದ್ನಾ, ಸುದ್ದಿನ ಅಂಗಡಿ ಹೋಗ್ಯಲ್ಲ ಒಟ್ಟ.
ಹ್ಮ್, ಅದ್ ಕೊಡೋದ್ರೆ ಕೊಡವಲ್ಲ ಲೇ ಹುಡ್ಗ.
ನಾನು ಭಾಳ ಚಂದ ಕೇಳಕತ್ತೀನಿ ಕೊಡು ಕೊಡು ಅಂತ, ದುಡ್ಡು ಕೊಟ್ರೆ ಕೊಡವಲ್ಲ.
ಈಗ ಕೊಡಲ್ಲ ಅಂತಾನಲ್ಲ, ಬಾ ಅಲ್ಲಿ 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 ಇರ್ತಾರ ನೋಡ ಅವ್ರು, ಅವ್ರ ತಲೆ ತಿಂದ್ ಬರಂ ಬಾಲೆ. ಆಯ್ತು ಅವ್ರು.
ಯಾಕೆ ಎಷ್ಟು ಯಾವಾಗ ಬರೀ ಫ್ರೀ
ಅಣ್ಣ ಗುರಣ್ಣ, ಯಾವ ಎರಡು ಗಿರಾಕಿ ಬಂದವ, ಅವಳೆ ಇವು ಇದ್ದಂಗೆ ಅದಾವು, ಅವಕ್ಕೆ ಹಾಕ್ಬೇಕು ನೋಡಿ ತಲೆಗೆ ಒಂದು ಚಾಪಿ.
ಹಾ, ಏನ್ ಬೇಕು ಕೇಳ್ಕೊಂಬ ಅವ್ರಿಗೆ.
ಅದ
ಹೆಂಗಪ್ಪ ತತ್ತ ಹೆಂಗಪ್ಪ?
ತತ್ತಿ 25 ರೂಪಾಯಿ ಅಂತಮ್ಮ.
25 ರೂಪಾಯಿ.
ಹಾಂ,
ಬಾ ಬಾ, ಏನ್ ರೇಟ್ ಮಾಡಿಯೋ ನೀನು?
ಏನು ಮಾಡಕ್ಕೆ, ನಮ್ಮ ಬಿಸಿಲುಗಾಲ ಚಿಕನ್ 250 ಐತಿ, ಎಗ್ ರೈಸ್ ಇದು 30 ರೂಪಾಯಿ ಒಂದು ಪ್ಲೇಟ.
ಎಗ್ ರೈಸ್ ಹಂಗ?
30 ರೂಪಾಯಿ 10 ರೂಪಾಯಿ ಕೊಡ್ತಾರಮ್ಮ ಬಾರಿ.
ಏ ಹೋಗ ಬೊಮ್ಮಾಳೆ ಬರೀ ಪಂಪಾಣ ಎಗ್ ರೈಸ್ ಅದಲ್ಲಿ ಬೊಮ್ಮಾಳೆ ಬರೀ ಪಂಪಾಣನ್ ಬರೀ 10 ರೂಪಾಯಿ ಕೊಡ್ತಾನ ಹೋಗ.
ಅದು ಸಿಟಿ ಇದು ಹಳ್ಳಿ,
ಯಾಕ
ಅಲ್ಲೇ ಕಮ್ಮಿ ಐತಿ ಬಾವ.
ಅದು ಸಿಟಿ ಇದು ಹಳ್ಳಿ.
ಹಳ್ಳಮ್ಮ ಸಿಟಿನ ಜಾಸ್ತಿ ಇರ್ತೈತಿ.
ಸಿಟಿಯಾಗ ಕಮ್ಮಿ ಇರತ್ತವ, ಹಳ್ಳಿಯಾಗ ಜಾಸ್ತಿ ಇರ್ತೈತಿ. ಹಳ್ಳಿಯಾಗ ಜಾಸ್ತಿ ಯಾರು ತಿನ್ನೋದಲ್ಲ.
ಏ ಹಂಗಲ್ಲಪ್ಪೋ, ಇಲ್ಲೇ ಇಲ್ಲೇ ಜಾಸ್ತಿ ಇಲ್ಲೇ ಕಮ್ಮಿ ಇರ್ಬೇಕು ಹಳ್ಳಿ.
ಹ್ಞೂ ಏ ಹಂಗಲ್ಲ ತಮ್ಮ, ನಮ್ದಾಗ ಮಾತ್ರ ತಿನ್ನಂಗ ತಿನ್ಬೋದು, ಇಲ್ಲ ಮನೆಗೆ ಹೋಗ್ಬೋದು.
ಹಂಗಿಲ್ಲಮ್ಮ, ಹಂಗಿಲ್ಲಮ್ಮ, ಈಗ ನಮ್ಗೆ ಕೊಡ್ತಿರಲ್ಲ ಅಷ್ಟ 10 ರೂಪಾಯಿ ರೈಸ್ ಕೊಡ್ಬೇಕಷ್ಟ ನಮ್ಗೆ.
ಇಲ್ಲ ಇಲ್ಲ, 10 ರೂಪಾಯಿ ರೈಸ್ ಇಲ್ಲ, 30 ರೈಸ್, 30 ರೂಪಾಯಿ ರೈಸ್ ತಿನ್ನಂಗಿದ್ರೆ
15 ರೂಪಾಯಿ ಕೊಡೋ,
ಕೊಡ.
15 ರೂಪಾಯಿ
ತಿನ್ಬೋದು, ಇಲ್ಲ ಅಂದ್ರೆ ಹೋಗ್ಬೋದು.
ಅವ್ರೇನ್ ಹೆಣ್ಣು ಗಂಡು ವ್ಯವಹಾರ ಮಾಡಕ್ ಬಂದಾರ, ಎದಕ್ ಬಂದಾರ ಅವ್ರು?
ಎದಕ್ಕೆ ಬಂದ್ರ ಅಂತ ಹೇಳ್ತೀಯೋ ಗುರಣ್ಣ ನೋಡು. ಏ ತಮ್ಮ, ನೀವೇನು ನೀವು ತಿನ್ನಕ್ ಬಂದ್ರೆ ಹೆಣ್ಣು ಗಂಟು ವ್ಯವಹಾರ ಮಾಡಕ್ ಬಂದ್ರೆ ಮತ್ತೆ ತಿನ್ನಂಗಿದ್ನ ಬರೋ 30 ರೂಪಾಯಿ ಪ್ಲೇಟ.
ಈಗ ಹಂಗೆ ಕೊಡಂಗಿದ್ರಿಲ್ಲ ನೀವು? ತಿನ್ನಾಕ ಬಂದಿ ನಾವು. ಸ್ಟಿಂಗ್ ಹಂಗೆ ಕೊಡ್ಬಾ ಇಲ್ಲಿ, ತೋರ್ಸ್ಬಾ ಇಲ್ಲಿ. ಅಣ್ಣ ಏ ಬಾರ ಇಲ್ಲಿ, ಬಾರ ನೀನ್.
ಹಾಂ,
ಏನ್ ನಾವ್ ಏನ್ ಕರೆಯಕ್ಕೆ ಲಕ್ಷಣ ಇಲ್ಲ ನಿನಗೆ?
ಯಾಕೆ ಹೋತಮ್ಮ, ಯಾಕೆ ಹಂಗೆ ಮಾತಾಡ್ತೀರ?
ಏ ಎಷ್ಟದ ನಾ ಕರೆಯಕತ್ತಿ, ಎಷ್ಟದ ನಾ ಬಂದು
ಅಲ್ಲಿ ಗಿರಾಕಿ ಅದಾವ, ನಮ್ಮ ಗಿರಾಕಿ ನೋಡ್ಕೊಬೇಕು.
ಗಿರಾಕಿ ಏನ್ ಆತ್ ಮಾಡಕತ್ತಿಲ್ಲ ಅಣ್ಣಲ್ಲಿ.
ಅದ್ ಮಾಡ್ತಾನಪ್ಪ,
ಒಂದ್ ತಾಸು
ಒಂದ್ ತಾಸ ಆತ ಇಲ್ಲಿ ಬಂದೆ ನಮ್ ನೋಡಲ್ಲ ನಾವು ಗಿರಾಕಿಲ್ಲ.
ಗಿರಾಕಿ ಅದಾವ. ಆಯ್ತಪ್ಪ, ಏನ್ ಬೇಕಪ್ಪ?
ಸ್ಟಿಂಗ್ ತೆಗೆ.
ಸಿಂಗ್ ಬೇಕಾ?
ಹ್ಮ್
ಯಾವ ಕಲರ್ ಬೇಕಪ್ಪ?
ಬ್ಲೂ ತೆಗಿ,
ಬ್ಲೂ ಕಮ್ಮಿ ಇಲ್ಲ, ಖಾಲಿ ಐತಿ.
ಕರಿ ತೆಗಿ, ವೈಟ್ ತೆಗಿ.
ಕರಿಯೋದು ಇಲ್ಲ. ಇದೊಂದು ಐತಿ ನೋಡಿ ಕೆಂಪು ಕಲರ್.
ನೀನ್ ಹೆಂಗ್ ಕೇಳಿದ್ದೆ ಯಾಕಲ್ಲ ಅಂತಂದೆ?
ಏ ತಮ್ಮ, ಕಲರ್ ಎಲ್ಲ ಖಾಲಿ ಅವು.
ಯಾವ ಕಲರ್ ಸ್ಟಿಂಗ್?
ಹೌದಾ? ಯಾವ ಕಲರ್ ಬೇಕಾ? ಹಸಿರು ಕಲರ್ ಬೇಕಾ?
ಬ್ಯಾಡ, ಹಸಿರು ಬ್ಯಾಡ ನಮಗೆ, ಬಿಳೆ ತೆಗಿ.
ಹಾ,
ನಮ್ ಬಿಳೆ ಕಲರ್
ನಮಗೆ ಬಿಳೆ ಬೇಕೀಗ, ಇದು ಬ್ಯಾಡ ನಮಗೆ.
ವೈಟ್ ಕಲರ್ ಖಾಲಿ ಐತಿ. ವೈಟ್ ಕಲರ್ ಎಲ್ಲ ಇದು
ನಮಗೆ ಅದು ಬೇಡ, ಬಿಳೆ ಕಲರ್ ಬೇಕು ನಮಗೆ.
ಏ ಬಿಳೋದೆಲ್ಲ ಯಾವ್ದಲ್ಲ ನಡೀಲಿ. ಈ
ಏ ಬಿಳೋದ್ ಬೇಕು ನಮಗೆ, ಬಿಳೋದ್ ಬೇಕಷ್ಟ.
ತಿನ್ನೋದೆಲ್ಲ ವ್ಯವಹಾರ ಮಾಡಲ್ಲ ನಡೀರಿ ನೀವು.
ಏ ಹೋಗ ಹೋಗ, ನಿಂದೇನೆ ಹೋಗ, ನೀನು ಹೋಗ. ಏ ಹೋಗ ಹೋಗ.
ಹೋಗೋ ಎಣ್ಣೆ ಕರ್ಕೊಂಡ್ಬಿಟ್ಟು ಬರ್ತಾರ.
ಇಲ್ಲ ಹಂಗಲ್ಲ, ಮತ್ತೆ ನನಗೆ ಬೇಕು ಸ್ಟಿಂಗ್ ಅಷ್ಟೇ.
ಸಿಂಗ್ ಹಿಂಗ್ ಕೊಡ್ಸೋಣಲ್ಲ.
ನಮಗೆ ಕಲರ್ ಕೂಡ ನಮಗೆ.
ಇವು ಮರೇ ಸೆಡೆ ಕರ್ಕೊಂಬಂದ್ಬಿಟ್ಟಿ.
ಅಲ್ಲಿ ಹಂಗೆಲ್ಲ ಬರ್ತಾನ, ಬರ್ಬಾರ್ದಂಗೆಲ್ಲ ಬರ್ತಾನ, ಏನ್ ಮಾಡ್ಲಿಲ್ಲ ನಾನು.
ಇವ್ನ ಯಾಕೆ ಕರ್ಕೊಂಬಂದ್ಯೋ?
ಏ ಅಣ್ಣ, ಇಲ್ಲ ಅಂತ ಮಾತಾಡೋ ನೀನು.
ಏ ತಡಿಲೇ ತಮ್ಮ, ಇವನು ಹೋಗ್ಲಿ ಒಟ್ಟ. ಯಾವ ಹೋದಮ್ಮ ನಿಂದ? ಹಂಗ ನೋಡ್ಬೇಡಲಿ.
ಏ ಹೋದ್ರವಲ್ ತಮ್ಮ, ಹೋಗಿ ಸ್ಟಿಂಗ್ ತಂದ್ಬಿಡೋಣ. ಎಷ್ಟಾರ ಇಲ್ಲ.
ಆಮ್ಯಾಗ ನಮ್ಮ ಮೇಸ್ತ್ರಿ ಕುಯ್ ಕೊಡ್ತಾ ಅಂತಾನ, ಫುಲ್ ಹೇಳಿದ ಸ್ಟಿಂಗ್ ಒಂದ್ ಕೇಸ್ ಸ್ಟಿಂಗ್ ಪಿಸ್ಕೊಂಡು ಹೋಗ್ಬಿಡೋಣ.
ಹಾಂ, 5 ನಿಮಿಷ ಬಂದ್ಬಿಡು. 5 ನಿಮಿಷದಾಗ ಕೊಡ್ತೀವಿ ಅಂತಂದು ಹೇಳಿ ಮತ್ತೆ ಹೋಗ್ಬಿಡೋಣ.
ಮತ್ತೆ ನೀ ಬರೋದು ಬೇಡ ಮಾವ, ಮತ್ತೆ ಬಂದ್ರ ಆತ ರೊಕ್ಕ ಕೇಳ್ತಾನ.
ಬರದ ಬೇಡ ಬಾ. ಹಾಂ ಅಣ್ಣ, ಏ ಅಣ್ಣ, ಆಗೋದಾಗ್ಲಿ ಒಂದು ಸ್ಟಿಂಗ್, ಒಂದು ಕೇಸ್ ಸ್ಟಿಂಗ್ ಕೊಟ್ಬಿಡು.
ಹಾ ಹೇಳ್ತಮ್ಮ, ಒಂದು ಕೇಸ್ ಸ್ಟ್ರಿಂಗಾ?
ಹ್ಞೂ, 5 ನಿಮಿಷ ಬಿಟ್ಟು ಬಂದು ಕೊಡ್ತೀವಿ.
5 ನಿಮಿಷ ಬಿಟ್ಟು ಬಂದು ಕೊಟ್ಬಿಡು.
ನಮ್ಮ ಮೇಸ್ತ್ರಿ ಫೋನ್ ಮಾಡಿದ್ದೆ ಅಂದ್ರೆ ನೋಡಿ, ಈಗೇನು ಮಾಡಿದ್ದೆ.
ಹಾಂ, ತಪ್ಸ್ಬಾರ್ದ, ನಮ್ಮ ಓನರ್ಗೆ ಹೇಳ್ಬೇಕು, ತಪ್ಸ್ಬಾರ್ದ.
ಕೊಡ್ತೀವಿ ಬಂದು. ಇಲ್ವಾ ಇಲ್ವಾ ಇಲ್ವಾ?
ಹಾಂ,
ಒಂದು ಕೇಸ್
ಒಂದು ಕೇಸ್ ಕೊಡಲ್ಲ ಅಂದ್ರೆ ಬೂಟ್ ಬಿಡ್ಲೇ ಹೊಡಿತೀನಿ ನಾನು.
ಕೊಡ್ತಿ. ಹಾಂ, ಕೊಡ್ತೀವಿ ಬಾ ಅಣ್ಣ.
ಹ್ಞೂ
ಅಳಿಯ ಇಸ್ಕಾಲೆ ಇಸ್ಕಾಲೆ ಅಳಿ ಹೋಗೋಣ ಅಣ್ಣ. 5 ನಿಮಿಷ ಬಂದು ಬಿಟ್ಟು ಕೊಡ್ತೀವ ಅಣ್ಣ. 5 ನಿಮಿಷ ಬಂದು ಬಿಟ್ಟು ಕೊಡ್ತೀವಿ.
ಆಯ್ತಪ್ಪ, ಹೋಯ್ರಿ.
ಹಾಂ ಬರ್ರಿ.
ಹಾಂ
ಅಲ್ಲಿ ಓನರ್ಗೆ ಹೇಳಪ್ಪ ನಾನು.
ಹಾಂ ಅಣ್ಣ, ಸ್ಟ್ರಿಂಗ್ ಒಯ್ತಾರಂತೆ, ಆಮೇಲೆ ಬಂದು ಕೊಡ್ತಾರಂತೆ ಅಣ್ಣ.
ಬರ್ರಿ.
ಹಾ ಹೋಯ್ತು.
ಹಾಂ ಸರಿಯಪ್ಪ, ಒಯ್.
ಏನಪ್ಪ ಸ್ಟಿಂಗ್ ತಗೊಂಡ್ ಹೋಗಿ ಗೂಡ್ರಿ ಇನ್ನೂ ಬರ್ಲಿಲ್ಲಲ್ಲ?
ಅಣ್ಣ ನೋಡೋಣ, ಅರ್ಧ ಗಂಟೆ ಬಿಟ್ಟು ಬಂದು ಕೊಡ್ತೀನಿ ಅಂದಾರ.
ಹಾಂ,
ಬರಲ್ಲ ಅಣ್ಣ, ಇಲ್ಲಿ ಒಂದು ತಾಸು ಆಗಿ ಬಂತು ಈಗ.
ನಿಮ್ಮಂತಾರ ಇಟ್ಕಂದ್ರ ನಾವು ಅಂಗಡಿನ ಆಗ್ಲತ್ತ ಕದ ಹಾಕ್ಯಂಡ್ ಹೋಗ್ಬೇಕು. ಸಂಬಳ ಕೊಡ್ತೀನಿ ತಗೊಂಡ್ ಹೋಗ್ಬಿಡಪ್ಪ, ಮರಿ ದೊಡ್ಡ
ಯಾಕಣ್ಣ 100 ರೂಪಾಯಿ ಕೊಟ್ಟಿ?
ಈಗ ಮಾಡಿರೋ ದಂಧ ಕೆಲ್ಸಕ್ಕೆ ಮತ್ತೆ ಆಟ ಕೊಡ್ಬೇಕು ಹೋಗ್.
ಅಣ್ಣ 100 ರೂಪಾಯಿ
ಹಾ, ಮತ್ತೆ ಅದು ಅಲ್ಲೇ ಸ್ಟಿಂಗಿಂದ ಅವ್ನು ಇಸ್ಕೊಂಬಿಡು, ನೀನ ನಿನಗೆ ಸುದ್ದಾಕೈತಿ ಹೋಗು.
ಅಣ್ಣ. ನೋಡೋಣ, ನೋಡಿ ಹಾಕೋ ಅಣ್ಣ.
ಏನ್ ನೋಡಕ್ ಹೋಗಿಲ್ಲ, ಬಾ ಸುಮ್ಮನೆ ಹೋಗ.